ಭೀಮನಂಗ ಬಲ್ಸಲಿ ಎದ್ದು ರಾಯಣ್ಣ ತೊಡೆಯ,
ಮನಂಗ ಬದಲಿ ರಾಯಣ ತೊಡೆಯ,
ಭೀಮನಂಗ ಬಲ್ಸಲಿ ಎದ್ದು ರಾಯಣ್ಣನ ತೊಡೆಯ, ರಾಯಣ್ಣನ ತೊಡೆಯ ಸಿಗ್ತಿದ ಹದಿನಾರ ಅಡಿಯ, ರಾಯಣ್ಣನ ತೊಡೆಯ ಸಿಗ್ತಿದ ಹದಿನಾರ ಅಡಿಯ, ಸಿಗ್ತಿದ ಹದಿನಾರ ಅಡಿಯ, ರಾಯಣ್ಣನ ತೊಡೆಯ ಸಿಗ್ತಿದ ಹದಿನಾರ ಅಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರು
ಸಂಗೊಳ್ಳಿ ರಾಯಣ್ಣ ನೋಡೋ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ, ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ, ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ
ಕೊಡೆಯ,
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕೊಡೆಯ,
ಕುರುಬರ ಕೊಡೆಯ, ಬ್ರಿಟಿಷರಿಗೆ ಬೆಂಕಿಯ ಗೆಳೆಯ, ಕುರುಬರ ಕೊಡೆಯ, ಬ್ರಿಟಿಷರಿಗೆ ಬೆಂಕಿಯ ಗೆಳೆಯ.
ನಮ್ಮೋಣ್ಯಾಗ ನಿನ್ನಷ್ಟು ಚಂದ್ಯಾರಿಲ್ಲ, ನಮ್ಮೂರಾಗ
ನಿನ್ನಷ್ಟು ಚಂದ್ಯಾರಿಲ್ಲ,
ಗೆಳತಿ ನಿನ್ನ ಸಿಟ್ಟ ಮುಗಿನ ತುದಿಯ ಮ್ಯಾಲ, ಗೆಳತಿ ನಿನ್ನ ಸಿಟ್ಟ ಮುಗಿನ ತುದಿಯ ಮ್ಯಾಲ.
ನಮ್ಮನಗ ನಿಲ್ಲಷ್ಟು ಚಂದರೆಲ್ಲ, ನಮ್ಮನಗ ನಿಲ್ಲಷ್ಟು
ಚಂದ್ಯಾರಿಲ್ಲ,
ಗೆಳತನೆಲ್ಲ ಮುಗಿನ ತುದಿಯ ಮ್ಯಾಲ, ಗೆಳತನೆಲ್ಲ ಸೆಟ್ಟ ಮುಗಿನ ತುದಿಯ ಮ್ಯಾಲ.
ಸೆಟ್ಟ
ಏ ರಕ್ತ ಮಾನ್ಯದ ಹೊಲಕ ರೋಗಣವರು ಬರಮಣ್ಣ ಒಡಿಯ ಭರಮಣ್ಣ ಕೆಂಚವನ ಒಡಲೋಳು ಜನಸ್ಯದ ಹಾಲು ಮಾತ ಮಿಡಿಯ.
ಒಡಲೋಳು ಜನ್ಸದ ಹಾಲ ಮಾತ ಮಿಡಿಯ.
ಏ ರಕ್ತ ಮಾನ್ಯದ ಹೊಲಕ ರೋಗಣವರು ಬರಮಣ್ಣ ಒಡಿ
ಒಡಿಯ
ಭರಮಣ್ಣ ಕೆಂಚವನ ಒಡಲೋಳು ಜನಸ್ಯದ ಹಾಲು ಮಾತ
ಹಾಲ ಮಾತ ಮಿಡಿಯ.
ರಾಯಣ್ಣನ ತಲೆ ಮ್ಯಾಲ ಗುಂಗರ ಜಡಿಯ,
ರಾಯಣ್ಣನ ತಲೆ ಮ್ಯಾಲ ಬಂಗಾರ ಜಡಿಯ.
ನನ್ನಣ್ಣನ ತಲೆ ಮ್ಯಾಲ ಗುಂಗರ ಜಡಿಯ, ಗುಂಗರ ಜಡಿಯ ಬಿಷ್ಟಂಗ ಬೆಟ್ಟರ ಮುಡಿಯ, ಗುಂಗರ ಜಡಿಯ ಬಿಷ್ಟಂಗ ಬೆಟ್ಟರ ಮುಡಿಯ.
ಬಿಷ್ಟಮ ಬೆಟ್ಟರ ಮುಡಿಯ.
ಏ ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕೊಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕೊಡಿಯ, ಕುರುಬರ ಕೊಡಿಯ ಬಿಡ್ದರಿ ಬೆಂಕಿಯ ಕಿಡಿಯ, ಕುರುಬರ ಕೊಡಿಯ ಬಿಡ್ದರಿ ಬೆಂಕಿಯ ಕಿಡಿಯ.
ಏ ರಕ್ತ ಮಾನ್ಯದ ಹೊಲಕ ರೋಗಣವರು ಬರಮಣ್ಣ ಒಡಿಯ, ಭರಮಣ್ಣ ಕೆಂಚವನ ಒಡಲೋಳು ಜನಸ್ಯದ ಹಾಲು ಮಾತ ಮಿಡಿಯ. ರಾಯಣ್ಣನ ತಲೆ ಮ್ಯಾಲ ಗುಂಗರ ಜಡಿಯ,
ನನ್ನ ಅಣ್ಣನ ತಲೆ ಮ್ಯಾಲ ಬಂಗಾರ ಜಡಿಯ.
ರಾಯಣ್ಣನ ತಲೆ ಮ್ಯಾಲ
ಗುಂಗರ ಜಡಿಯ
ಗುಂಗರ ಜಡಿಯ,
ಯಾ ಬಿಷ್ಟಮ್ಗ ಬೆಟ್ಟರ ಮುಡಿಯ, ಗುಂಗರ ಜಡಿಯ ಬಿಷ್ಟಮ್ಗ ಬೆಟ್ಟರ ಮುಡಿಯ.
ಆಹಾ ಗುಂಗರ ಜಡಿಯ ಬಿಷ್ಟಂಗ ಬಿಟ್ಟರ.
ಏ ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕೊಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕೊಡಿಯ, ಕುರುಬರ ಕೊಡಿಯ ಬಿಡ್ದರಿ ಬೆಂಕಿಯ, ಕುರುಬರ ಕುಡಿಯ ಬಿಡ್ದರಿ ಬೆಂಕಿಯ ಕಿಡಿಯ.
ಏ ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡ ಗಡಿಯ, ಕುಲಕರ್ಣಿ ಬಾಳಣ್ಣ ಕುತಂತ್ರ ಮಾಡಿದ್ರು ತಪ್ಪಲಿಲ್ಲ ನಡಿಯ.
ಕೋತಂತ್ರ ಮಾಡಿದ್ರು
ಏ ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡ ಗಡಿ, ಕುಲಕರ್ಣಿ ಬಾಳಣ್ಣ ಕುತಂತ್ರ ಮಾಡಿದ್ರು ತಪ್ಪಲಿಲ್ಲ.
ಆಯಿ ಗಂಡ ಗಾಡಿಯ ಮಾಡಿದ್ರು ತಪ್ಪಲಿಲ್ಲ ನಡಿಯ.
ಕೆಂಚವ್ವನ ತಲೆ ಮೇಲೆ ಹೊರಸ್ಯಾರ ಕಲ್ಲಿನ ಪಡಿಯ.
ಮನ್ನವನ ತಲೆ ಮೇಲೆ ಹತ್ತಿರ ಕಲ್ಲಿನ ಪಡಿಯ.
ಕೆಂಚವ್ವನ ಡುಗ್ ಮೇಲೆ ಹೊರಸ್ಯಾರ ಕಲ್ಲಿನ ಪಡಿ.
ಪಡಿಯ ಕಲ್ಲಿನ ಪಡಿಯ ಬಿಡ್ಸರ ಬಸವಾಡಿ ಉಡಿಯ.
ಆಹಾ
ಕಲ್ಲಿನ ಪಡಿಯ ಬಿಡ್ಸರ ಬಸವಾಡಿ ಉಡಿಯ.
ಏ ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ದರ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ದರ ಬೆಂಕಿಯ ಕಿಡಿಯ.
ಏ ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡ ಗಡಿಯ. ಕುಲಕರ್ಣಿ ಬಾಳಣ್ಣ ಕುತಂತ್ರ ಮಾಡಿದ್ರು ತಪ್ಪಲಿಲ್ಲ ನಡಿಯ. ಕೆಂಚವ್ವನ ತಲೆ ಮೇಲೆ ಹೊರಸ್ಯಾರ ಕಲ್ಲಿನ ಪಡಿಯ.
ಕೆಂಚವ್ವನ ತಲೆ ಮೇಲೆ ಹತ್ತಿರ ಕಲ್ಲಿನ ಪಡಿಯ.
ಕೆಂಚವ್ವನ ಡುಬ ಮೇಲೆ ಹೊರಸ್ಯಾರ ಕಲ್ಲಿನ ಪಡಿ. ಕಲ್ಲಿನ ಪಡಿಯ ಬಿಡ್ಸ್ಯಾನ ಬಸವಾಡಿ ಉಡಿಯ. ಆಹಾ ಕಲ್ಲಿನ ಪಡಿಯ ಬಿಡ್ಸ್ಯಾನ ಬಸವಾಡಿ ಉಡಿಯ.
ಏ ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ದರ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ದರ ಬೆಂಕಿಯ ಕಿಡಿಯ.
ಏ ಹೆಬ್ಬುಲಿ ರಾಯಣ್ಣ ಹೆದರಲಿಲ್ಲ ಆಗಿ ಹೋದರಡಿಯ. ತಂಗ್ಯಂತ ತಿಳದು ತಾಳಿ ಕಾಯಣ ಆದ್ರೂ ತಪ್ಪ ತಡಿಯ. ಹೆಬ್ಬುಲಿ ರಾಯಣ್ಣ ಹೆಬ್ಬುಲಿ ರಾಯಣ್ಣ ಹೆದರಲಿಲ್ಲ ಆಗಿ ಹೋದರಡಿಯ. ತಂಗ್ಯಂತ ತಿಳದು ತಾಳಿ ಕಾಯಣ ಆದ್ರೂ ತಪ್ಪ
ಆಗಿತ್ತಪ್ಪ ತಡಿಯ. ನಿನ್ನ ಗಂಡಗ
ನಿನ್ನ ಗಂಡಗ ಬುದ್ಧಿ ಹೇಳು ನನ್ನ ಮಾತು ಕಡಿಯ.
ನಿನ್ನ ಗಂಡಗೆ ಬುದ್ಧಿ ಅಳವ ನನ್ನ ಮತ ಕಡಿಯ.
ನಿನ್ನ ಗಂಡಗ ಬುದ್ಧಿ ಹೇಳು ನನ್ನ ಮಾತು ಕಡಿಯ. ನನ್ನ ಮಾತು ಕಡಿಯ ಅವತ್ತು ಮಾಡ್ತೀನಿ ಪುಡಿ ಪುಡಿಯ. ನನ್ನ ಮಾತು ಕಡಿಯ ಅವತ್ತು ಮಾಡ್ತೀನಿ ಪುಡಿ ಪುಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ದರ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ದರ ಬೆಂಕಿಯ ಕಿಡಿಯ.
ಆ ಹಿಮ್ಮೆ ಆಡೋರ್ಗೆ ಎರಡು ಹಾಕ್ರಿ ಪುಗ್ಗ. ಹಾ ಇರ್ಲಿ, ಹಾ ಬಿಡೋಣ ಇರ್ಲಿ.
ಹಲೋ ಕಾಂತ,
ಅಣ್ಣ ಬಿಡು. ಹಾ
ಏ ಕಾಂತ,
ಅಣ್ಣ ಅವ್ರಿಗೆ ಒಂದಿಟ್ಟು ತೆಗೆದಿಡ್ರು ಸ್ವಲ್ಪ. ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಕೂಸ ಕೂಸ.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹಾ
ಹುಲಜಂತಿ
ನಿಮ್ಮ ತಂದ್ ಹಾಕ್ಯಾರ ಚಾಳೀಸ.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹೌದು.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹಾ
ಹುಲಜಂತಿ ಜಾತ್ರೆ ಒಳಗ ಬಂಡಾರ ಹಾರ್ತದೋ ಬಿರುಸ.
ಬಿರುಸ ಬಿರುಸ.
ಸ್ವಾತಂತ್ರ್ಯ ಸಿಕ್ಕದೋ ರಾಯಣ್ಣ ಹುಟ್ಟಿದ ದಿವಸ.
ಹೌದಾ?
ಆ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿವಸ ಸ್ವಾತಂತ್ರ್ಯ ಸಿಕ್ತು.
ಸಿಕ್ತು.
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯಿತು.
ಆಯ್ತು.
ಈ ಎರಡೂ ದಿವಸ ಹೆಂಗಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಹೆಂಗ್ರಿಪ್ಪ? ಹೌದಾ?
ಅಂತ ದಿವಸ ಸಂಗೊಳ್ಳಿ ರಾಯಣ್ಣಗೆ ಸಿಕ್ತು.
ಸಿಕ್ತು.
ಕರೆ ಕಾಸು ಸ್ವಾದ್ರ ಮಾವು ಮೋಸ ಮಾಡ್ದ.
ಹೌದು ಹೌದು.
ಕಾಸು ಸ್ವಾದ್ರ ಮಾವು ಮೋಸ ಮಾಡ್ದ, ಕರೆ ದೇವ್ರ ಅವನಿಗೆ ಮೋಸ ಮಾಡಲಿಲ್ಲ.
ಮಾಡ್ಲಿಲ್ಲ.
ಹೆಂಗ್ ಮೋಸ ಮಾಡಲಿಲ್ಲ ಅಂತ ಕೇಳಿದ್ರ, ಹುಟ್ಟಿದ ದಿವಸ ಆಗಸ್ಟ್ ಪಂದ್ರ ಆಯಿತು, ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯಿತು.
ಹೆಂಗ್ರಿಪ್ಪ? ಆಯ್ತು.
ಇವು ಎರಡೂ ದಿವಸ ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸ್ತಾರ.
ಹೌದು ಹೌದು.
ಎಲ್ಲ ಕಡೆಗೆ ಜೆಂಡ ಹಾರ್ತದ. ಅಂತ ದಿವಸ ಸಂಗೊಳ್ಳಿ ರಾಯಣ್ಣಗೆ ಸಿಕ್ಕದ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಇರಲಿ.
ಇರ್ಲಿ.
ಆ ಹೆಂಗತ್ತ ಕೇಳಿದ್ರ, ಒಂದು ಮಾತು ಹೇಳೋದು ನಾವು,
ಹೆಂಗ್ರಿ? ಏನ್ ಮಾತಾ
ಸಂಗೊಳ್ಳಿ ರಾಯಣ್ಣನ ಮ್ಯಾಲ ಹೆಂಗೆಂಗ ಆ ಒಬ್ಬೊಬ್ಬರ ಪ್ರೇಮ ಇತ್ತು, ಕಾಳಜಿ ಇತ್ತು ಅಂತಕ್ಕಂಥದ್ದು ಮಾತು ಹೇಳೋದದ.
ಇತ್ತು, ಹೌದಪ್ಪ ಹೌದು.
ಸಂಗೊಳ್ಳಿ ರಾಯಣ್ಣ ಮತ್ತು ಬ್ರಿಟಿಷರಿಗೆ ಯುದ್ಧ ಆಗಿ ಹೋಯ್ತು.
ಇದ್ದಾಗ ಹೋಯ್ತು.
ಆ ಯುದ್ಧದಾಗ ನಮಗೆ ಮೋಸ ಆಯ್ತು, ನಮ್ಮವ್ರಿಗೆ ಸೋಲಾಯ್ತು, ನಮ್ಮವ್ರಿಗೆ ಸೋಲಾಯ್ತು.
ಆಯ್ತು. ಹಾ
ಸಂಗೊಳ್ಳಿ ರಾಯಣ್ಣ ಸೋಲು ಅನುಭವಿಸಿದ.
ಹೌದು
ಆ ಚೆನ್ನಮ್ಮ ತಾಯಿಗೆ ಹಿಡಿದು ಸೆರೆಮನೆ ಒಳಗೆ ಹಾಕಿದ್ರು.
ಹೌದು.
ಚೆನ್ನಮ್ಮ ತಾಯಿಗೆ ಹಿಡಿದು ಸೆರೆಮನೆ ಒಳಗೆ ಹಾಕಿದ್ರು. ಸಂಗೊಳ್ಳಿ ರಾಯಣ್ಣ ಸಾಧನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ.
ಕೊಟ್ಟು ಬರ್ತಿದ್ದ.
ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದು
ಸೈನ್ಯ ಬಲ ಮಾಡ್ತಿದ್ದ. ಅವನು ಬರ್ಲಾಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದಪ್ಪ ಹೌದು.
ಆ ಸೈನಿಕರ ಊಟದ ಸಲುವಾಗಿ ಸಂಗೊಳ್ಳಿ ರಾಯಣ್ಣ ಊರೂರು ತಿರುಗಾಳಕತ್ತ, ಮನಿ ಮನಿ ತಿರುಗಾಳಕತ್ತ, ಮನಿ ಮನಿ ತಿರುಗಾಳಕತ್ತ.
ಹಾ ತಿರ್ಗಾಡ್ಲಿಕ್ಕತ್ತ.
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜೋಳ ತಂದು ಕೊಡ್ತಿದ್ರು, ಯಾರು ಪಲ್ಯ ತಂದು ಕೊಡ್ತಿದ್ರು, ಯಾರು ಕಂಬಳಿನೇ ಕೊಡ್ತಿದ್ರು.
ಹೌದು.
ರಾಯಣ್ಣ ಸಂತೋಷದಿಂದ ತಗೊಂಡು ಹೋಗ್ತಿದ್ದ.
ತಗೊಂಡು ಹೋಗ್ತಿದ್ದ.
ಒಂದು ದಿವಸ ಒಬ್ಬರ ಮನೆ ಮುಂದೆ ನಿಂತ,
ಹಾ
ಒಬ್ಬಕ್ಕಿ ತಾಯಿ ಕುಂಟ ಮಗನಿಗೆ ತಂದು ಕೊಟ್ಟಳು ರಾಯಣ್ಣನ ಕೈಯಾಗ.
ಹೌದು, ಯಾವ ಮಗನಿಗೆ?
ಕುಂಟ ಮಗನಿಗೆ.
ಹೌದು ಹೌದು.
ರಾಯಣ್ಣ ತಾನ, ತಾಯಿ ಈಗ ನಾನು ಎಂಥ ಪರಿಸ್ಥಿತಿ ಒಳಗದೀನಿ ಅನ್ನೋದು ನಿನಗೆ ಗೊತ್ತದ.
ಏನತ್ತ? ಗೊತ್ತಿರ್ತಕ್ಕಂಥ ಮಾತಾದ.
ಬ್ರಿಟಿಷರ ಕಣ್ಣು ನನ್ನ ಮ್ಯಾಗದ.
ಹೌದು.
ಇಂಥ ಸಮಯದೊಳಗೆ ನಿನ್ನ ಕುಂಟ ಮಗನಿಗೆ ಕುಳ್ಳಕತ್ತಿದಲ್ಲ ತಾಯಿ, ಆ ಕುಂಟ ಮಗನಿಗೆ ತಗೊಂಡು ನಾ ಹೆಂಗ ತಿರ್ಗ್ಯಾಳಿ ಅಂದ್ರ ರಾಯಣ್ಣ.
ಹಾ ಹೌದು ಹೌದು.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ರಾಯಣ್ಣ ನಿನಗ ನನ್ನ ಮಗನಿಗೆ ಹೊತ್ಕೊಂಡು ತಿರ್ಗಾಡತೇಳಿ ಕೊಳ್ಳಕತ್ತಿಲ್ಲೋ,
ಏನಂತ್ರಿ? ಹಾ ಹೌದು.
ನಿಂದು ಬ್ರಿಟಿಷರ ಮ್ಯಾಗ ಸೇಡದ,
ಆದ ಸಿಟ್ಟದ,
ಸಿಟ್ಟದ, ಒಂದಲ್ಲ ಒಂದು ದಿವಸ ನೀ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ.
ಹೌದು
ಬ್ರಿಟಿಷರ ಬಲಕ್ಕ ಬಂದೂಕದವ ರಾಯಣ್ಣ, ಬಂದೂಕದವ, ಗುಂಡದವ, ಮದ್ದುಗಳದಾವ, ಎಲ್ಲ ಅದಾವ.
ಹೌದು ಹೌದು. ಎಲ್ಲ ಅದಾವ, ಹಾ
ನೀನು ಬ್ರಿಟಿಷರ ಸಂಗಟ ಯುದ್ಧಕ್ಕೆ ಹೋದಾಗ ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರಂದ್ರ ಆ ಗುಂಡು ನಿನಗೆ ಬೀಳಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳಲೆ ತಿಳ್ಕೊಳ್ಳಕತ್ತೀನಿ ಅಂದ್ರತ ತಾಯಿ.
ಹೌದು ಹೌದು
ಎಂತ ಅಭಿಮಾನ ಇದ್ದಿರ್ಬೇಕು.
ಹೌದಪ್ಪ ಹೌದು.
ಕರೆ ರಾಯಣ್ಣ ನನ್ನ ಸ್ವಂತ ಮಗನೇ ಸಾಯ್ಲಿ, ನೀ ಸಾಯ್ಬೇಡ ರಾಯಣ್ಣ.
ಸಾಯಲಿ ಕರೆ, ಹಾ
ನೀ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡಕತ್ತಿದ್ದ, ಜಾತಿ ಸಲುವಾಗಿ ಹೋರಾಟ ಮಾಡಕತ್ತಿಲ್ಲ, ನಿನ್ನ ಮನಿತನ ಸಲುವಾಗಿ ಹೋರಾಟ ಮಾಡಕತ್ತಿಲ್ಲ.
ಹೌದು ಹೌದು.
ನಿನ್ನಂತ ಮಗ ಇರ್ಬೇಕು ರಾಯಣ್ಣ, ನನ್ನ ಮಗ ಸತ್ರ ಪರವಾಗಿಲ್ಲ, ತಗೊಂಡು ಹೋಗಂದ್ರತರ ತಾಯಿ.
ಹೌದು.
ರಾಯಣ್ಣಗೆ ಖುಷಿ ಆಯ್ತತ್ತ, ಅಷ್ಟು ಪ್ರೇಮ.
ಖುಷಿ ಆಯ್ತು. ಹೌದು.
ಹಾ ಆಯ್ತಾಯ್ತು.
ಆಯ್ತು.
ಬೆಂಕಿ ಹಚ್ಚಿ ಹಾರ್ಸ್ಯನ ಹುಡಿಯ, ಎದುರಿಗೆ ಬಂದವ್ರಿಗೆ ಬೆದರಿಸಿ ಬಿಡ್ತಿದ ನಮಗೆ.
ಯಾರ ಒಡಿಯ
ಭೀಮನಂಗ ಬಲ್ಸಲಿ ಎದ್ದು ರಾಯಣ್ಣ ತೊಡಿಯ,
ಮನಂಗ ಬದಲಿ ನಾರಾಯಣ ತೊರೆಯ
ಭೀಮನಂಗ ಬಲ್ಸಲಿ ಎದ್ದು ರಾಯಣ್ಣನ ತೊಡಿಯ, ರಾಯಣ್ಣನ ತೊಡಿಯ ಸಿಗ್ತಿದ ಹದಿನಾರ ಅಡಿಯ, ರಾಯಣ್ಣನ ತೊಡಿಯ ಸಿಗ್ತಿದ ಹದಿನಾರ ಅಡಿಯ.
ಏ ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿರ್ಜರ್ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿರ್ಜರ್ ಬೆಂಕಿಯ ಕಿಡಿಯ.
ಏ ಬೀಡಿ ಕಚರಿಗೆ ಬೆಂಕಿ ಹಚ್ಚಿ ಹಾರ್ಸ್ಯನ ಹುಡಿಯ, ಎದುರಿಗೆ ಬಂದವರಿಗೆ ಬೆದರಿಸಿ ಬಿಡ್ತಿದ ನಮಗೆ ಯಾರ ಗೊಡಿಯ. ಭೀಮನಂಗ ಬಲ್ಸಲಿ ಎದ್ದು ರಾಯಣ್ಣನ ತೊಡಿಯ,
ಮನಂಗ ಬದಲಿ ನಾರಾಯಣ ತೊರೆಯ
ಭೀಮನಂಗ ಬಲ್ಸಲಿ ಎದ್ದು ರಾಯಣ್ಣನ ತೊಡಿಯ, ರಾಯಣ್ಣನ ತೊಡಿಯ ಸಿಗ್ತಿದ ಹದಿನಾರ ಅಡಿಯ, ರಾಯಣ್ಣನ ತೊಡಿಯ ಸಿಗ್ತಿದ ಹದಿನಾರ ಅಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ತಾರ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ತಾರ ಬೆಂಕಿಯ ಕಿಡಿಯ.
ಏ ಅಫಜಲಪುರದಾಗ ಚಂದ ಕಡ್ಸ್ಯಾರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟಾಗ ಭಕ್ತರು ಹಿಡ್ತಾರ ಮುತ್ತಿನ ಕೊಡಿಯ. ಏ ಅಫಜಲಪುರದಾಗ ಚಂದ ಕಡ್ಸ್ಯಾರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟಾಗ ಭಕ್ತರು ಹಿಡ್ತಾರ ಬೆಳ್ಳಿಯ ಕೊಡಿಯ.
ಮುತ್ತಿಯ ಕೊಡಿಯ.
ಕಲಿಮೇಶನ ಏ ಕಲಿಮೇಶನ ಪದಗಳು ಹೊಸ ಹೊಸ ನುಡಿಯ,
ಅರಟಾಳ ಕಲ್ಪಿಸಿ ಕೈ ವತ ವತ ನೋಡಿಯ.
ಕಲಿಮೇಶ ಮಾಸ್ತರ ಕವಿ ಹೊಸ ಹೊಸ ನುಡಿಯ, ಹೊಸ ಹೊಸ ನುಡಿಯ ಹಾಡಿ ಜೈಬೇರಿ ಹೊಡಿಯ, ಹೊಸ ಹೊಸ ನುಡಿಯ ಹಾಡಿ ಜೈಬೇರಿ ಹೊಡಿಯ.
ಏ ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ತಾರ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ತಾರ ಬೆಂಕಿಯ ಕಿಡಿಯ.
ಏ ಅಂಬಳನೂರ ಊರಾಗ ಕಡ್ಸ್ಯಾರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟಾಗ ಭಕ್ತರು ಹಿಡ್ತಾರ ಬೆಳ್ಳಿಯ ಕೊಡಿಯ.
ಮುತ್ತಿಯ ಕೊಡಿಯ.
ಏ ಅಂಬಳನೂರ ಊರ ಕಟ್ಸ್ಯಾರ ತಮ್ಮ ಗುರುವಿನ ಗುಡಿಯ, ನನ್ನಪ್ಪ ಹೊಂಟಾಗ ಭಕ್ತರು ಹಿಡ್ತಾರ ಮುತ್ತಿನ
ಭಕ್ತರ ಹಿಡ್ತಾರ ಮುತ್ತಿನ ಕೊಡಿಯ.
ಅರಟಾಳ ಕಲ್ಮೆಸರ ಕವಿ ಹೊಸ ಹೊಸ ನುಡಿಯ,
ಕಲ್ಮ್ಯಾಚ ಮತನ ಕೈ ವತ ವತ ನೋಡಿಯ.
ಅರಟಾಳ ಕಲ್ಮೆಸರ ಕವಿ ಹೊಸ ಹೊಸ ನುಡಿಯ, ಹೊಸ ಹೊಸ ನುಡಿಯ ಹಾಡಿ ಜೈಬೇರಿ ಹೊಸ ಹೊಸ ನುಡಿಯ ಹಾಡಿ ಜೈಬೇರಿ ಹೊಡಿಯ.
ಹೊಸ ಹೊಸ ನುಡಿಯ ಹಾಡಿ ಜೈ ಬೇರೆ ಹೊಡೆಯ, ಹೊಡೆಯ.
ಏ ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ತಾರ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ.
ಗುರುಬಾರ ಕೊಡಿಯ ಬಿಡ್ತಾರೆ ಬೆಂಕಿಯ ಗಿಡಿಯ.
ಆ
ಆ ಆ
ಗೋರಿ ಹೈಕಲಯ್ಯ ಲಗನೆ ಥೋಡಿ ಹರಿ ಹರಿ ಬಿಂದಿಯ, ಗೋರಿ ಹೈಕಲಯ್ಯ ಲಗನೆ ಥೋಡಿ ಹರಿ ಹರಿ ಬಿಂದಿಯ.
ಓ
अपने बना तुम थे बालमा, अपने बना तुम थे बालमा बालमा.
ಸೇಬ.
ಬಾಲಮ ತುಮ ತುಮ್ಸೆ ಬಾಲಮ ತುಮ್ಸೆ ಬಾಲಮ ತುಮ್ಸೆ ಬಾಲಮ ತುಮ್ಸೆ ಬಾಲಮ.